ದೇವರು ಇರುವನೋ ಇಲ್ಲವೋ ಎಂಬುದು, ದೇವರು ಇರುವನೋ ಇಲ್ಲವೋ ಎಂಬುದು, ದೇವರು ಇರುವನೋ ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ? ದೇವರು ಇರುವನೋ ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ? ಅವರನ್ನು ಇವರನ್ನು ಕೇಳುವುದ್ಯಾಕೋ ಮನಸ್ಸನೆ ನೀ ಕೇಳೋ, ನಿನ್ನ ಮನಸ್ಸನೆ ನೀ ಕೇಳೋ. ದೇವರು ಇರುವನೋ ಇಲ್ಲವೋ ಎಂಬುದು, ದೇವರು ಇರುವನೋ ಇಲ್ಲವೋ ಎಂಬುದು. ಹರಿವ ಜಲದಲ್ಲಿ ಉರಿವ ಜ್ಯೋತಿಯಲ್ಲಿ ದೇವರು ತುಂಬಿರುವ, ಹರಿವ ಜಲದಲ್ಲಿ ಉರಿವ ಜ್ಯೋತಿಯಲ್ಲಿ ದೇವರು ತುಂಬಿರುವ, ಅರಳಿ ನಿಂತಿರುವ ಹೂವಿನಂದದಲ್ಲಿ ದೇವರು ನಗುತ್ತಿರುವ, ನಿನ್ನ ದೇವರು ನಗುತ್ತಿರುವ. ದೇವರು ಇರುವನೋ ಇಲ್ಲವೋ ಎಂಬುದು, ದೇವರು ಇರುವನೋ ಇಲ್ಲವೋ ಎಂಬುದು. ಗುಡಿಯ ಘಂಟೆಯಲ್ಲಿ ಮಂತ್ರಘೋಷದಲ್ಲಿ ದೇವರು ತುಂಬಿರುವ, ಗುಡಿಯ ಘಂಟೆಯಲ್ಲಿ ಮಂತ್ರಘೋಷದಲ್ಲಿ ದೇವರು ತುಂಬಿರುವ, ಒಲವು ತುಂಬಿರುವ ಛಲವು ಮಾತಿನಲ್ಲಿ ದೇವರು ನಗುತ್ತಿರುವ, ನಿನ್ನ ದೇವರು ನಗುತ್ತಿರುವ. ದೇವರು ಇರುವನೋ ಇಲ್ಲವೋ ಎಂಬುದು, ದೇವರು ಇರುವನೋ ಇಲ್ಲವೋ ಎಂಬುದು. ಮಧುರ ಹಾಲಿನಲ್ಲಿ ಸಿಹಿಯ ಜೇನಿನಲ್ಲಿ ದೇವರು ತುಂಬಿರುವ, ಮಧುರ ಹಾಲಿನಲ್ಲಿ ಸಿಹಿಯ ಜೇನಿನಲ್ಲಿ ದೇವರು ತುಂಬಿರುವ, ಭಕ್ತಿ ಭಾವದಲ್ಲಿ ಮುಕ್ತಿ ದಾರಿಯಲ್ಲಿ ದೇವರು ನಗುತ್ತಿರುವ, ನಿನ್ನ ದೇವರು ನಗುತ್ತಿರುವ. ದೇವರು ಇರುವನೋ ಇಲ್ಲವೋ ಎಂಬುದು, ದೇವರು ಇರುವನೋ ಇಲ್ಲವೋ ಎಂಬುದು. ತಾಯಿ ಮಡಿಲಿನಲ್ಲಿ ಗುರುವಿನಡಿಯಲ್ಲಿ ದೇವರು ನಗುತ್ತಿರುವ, ತಾಯಿ ಮಡಿಲಿನಲ್ಲಿ ಗುರುವಿನಡಿಯಲ್ಲಿ ದೇವರು ನಗುತ್ತಿರುವ, ಅಣುರೇಣು ತೃಣ ಕಾಷ್ಟಗಳಲ್ಲಿ ದೇವರು ನಗುತ್ತಿರುವ, ನಿನ್ನ ದೇವರು ನಗುತ್ತಿರುವ.
ದೇವರು ಇರುವನೋ ಇಲ್ಲವೋ ಎಂಬುದು, ದೇವರು ಇರುವನೋ ಇಲ್ಲವೋ ಎಂಬುದು, ದೇವರು ಇರುವನೋ ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ? ದೇವರು ಇರುವನೋ ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ? ಅವರನ್ನು ಇವರನ್ನು ಕೇಳುವುದ್ಯಾಕೋ, ಮನಸ್ಸನ್ನೇ ನೀ ಕೇಳೋ, ನಿನ್ನ ಮನಸ್ಸನ್ನೇ ನೀ ಕೇಳೋ, ನಿನ್ನ ಮನಸ್ಸನ್ನೇ ನೀ ಕೇಳೋ.